ನಮ್ಮ ರಾಜ್ಯದೆಲ್ಲೆಡೆ ಕೊಂಡಾಣದ ಸುದ್ದಿ ಆಗ್ತಾ ಇದೆ. ಯಾಕಂದರೆ ಈಗ ಆಲ್ರೆಡಿ ಗತಕಾಲದ ಇತಿಹಾಸದ ಒಂದು ಭಂಡಾರ ಮನೆ ನಮ್ಮಲ್ಲಿ ಇದೆ. ಈಗ ಇವತ್ತು ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಹೂವಿನ ಪೂಜೆ ಆಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಪ್ರತಿಷ್ಠಾ ವರ್ಧಂತಿಯ ಪರವಾಗಿ ಇಲ್ಲಿ ಹೂವಿನ ಪೂಜೆ ನಡೀತಾ ಇದೆ. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಹೂವಿನ ಪೂಜೆ ನಡೀತಾ ಇದೆ. ಯಾಕಂದರೆ ಹಲವಾರು ಸಾವಿರಕ್ಕೆ ಮೇಲ್ಪಟ್ಟು ಭಕ್ತರು, ಗ್ರಾಮಸ್ಥರು ಇಲ್ಲಿ ಈ ಪೂಜೆಯಲ್ಲಿ ಪಾಲ್ಪಡೀತಾರೆ. ನಮಗೆ ಎಲ್ಲ ಈಗ ಕ್ವಶನ್ ಮಾರ್ಕ್ ಇರುವಂಥದ್ದು, ಈಗ ಆಲ್ರೆಡಿ ಒಂದು ಭಂಡಾರ ಮನೆ ಇರುವಾಗ ಇನ್ನೊಂದು ಭಂಡಾರ ಮನೆ ಅಂತ ಒಂದು ನಿರ್ಮಿಸಿ, ಅನಧಿಕೃತ ಕಟ್ಟಡವನ್ನು ನಿರ್ಮಿಸಿ, ಅದನ್ನು ಸ್ವಪ್ರತಿಷ್ಠೆ ಮತ್ತು ಇವರ ಒಳಗಿನ ಕಚ್ಚಾಟದಿಂದ ಅದನ್ನು ಭಂಡಾರ ಮನೆ ಅಂತ ಒಂದು ಬಿಂಬಿಸಿ, ಅದನ್ನು ನೆಲಸಮಗೊಳಿಸಿ Kondana ಕ್ಷೇತ್ರಕ್ಕೆ ಒಂದು ಅಪವಾದವನ್ನು ತರುವಂತಹ ಕೆಲಸ ನಡೀತಾ ಇದೆ. ಈಗ ಇಲ್ಲಿ ಯಾರೇ ಮೂರನೇ ವ್ಯಕ್ತಿಯ ಮಧ್ಯಪ್ರವೇಶ ಇಲ್ಲ. ಇಲ್ಲಿ ಅವರವರಿಗೆ ಬೇಕಾಗಿ ಅವರ ಸ್ವಪ್ರತಿಷ್ಠೆಗಾಗಿ ಏನು ಬೇಕಾದರೂ ಮಾಡಬಹುದು, ಏನು ಬೇಕಾದರೂ ತೆಗಿಬಹುದು ಹೇಳ್ಕೊಂಡು ನಡೀತಾ ಇದೆ. ಇಲ್ಲಿ ನಮಗೆ ಮೂಲವಾಗಿ ಕ್ವಶನ್ ಮಾರ್ಕ್ ಇರುವುದು, ಅದು ಅವರು ಕೆಡವಿದ್ದನ್ನು ನಾವು ಯಾರೇ ಕೆಡವಿರಲಿ ಅದನ್ನು ನಾವು ಸಮರ್ಥಿಸ್ತಾ ಇಲ್ಲ. ಅದನ್ನು ಮಾಡುವ ಉದ್ದೇಶ ಏನು, ಅದು ಯಾಕೆ ಬೇಕಿತ್ತು ಅಂತ ಹೇಳ್ಕೊಂಡು ನಾವು ಕ್ವಶನ್ ಮಾಡುವಂಥದ್ದು. ಆಲ್ರೆಡಿ ಈಗ ಐತಿಹಾಸಿಕ ಒಂದು ಭಂಡಾರ ಮನೆ ಇರುವಾಗ ಕ್ಷೇತ್ರದಕ್ಕೆ ಸಂಬಂಧಪಟ್ಟಂತೆ ಎರಡು ಭಂಡಾರ ಮನೆಗೆ ಆಲ್ರೆಡಿ ಇದೆ. ಎರಡೂ ಕೂಡ ಇತಿಹಾಸ ಪ್ರಸಿದ್ಧವಾಗಿದೆ. ಒಂದು ಪಿಲಿಚಾಮುಂಡಿ ಬಂಟಕ್ಕೆ ದೈವಕ್ಕೆ ಸಂಬಂಧಪಟ್ಟಂತಹ ಭಂಡಾರ ಮನೆ ಇದಾದರೆ, ಮುಂಡತ್ತಾಯ ವೈದ್ಯನಾಥ ದೈವಕ್ಕೆ ಸಂಬಂಧಪಟ್ಟಂತಹ ಮನೆ ಕೋಟೆಕಾರಿನಲ್ಲಿದೆ. ಇಲ್ಲಿಂದ ಭಂಡಾರ ಹೊರಡ್ತ ಏನು ಭಂಡಾರ ಹೊರಡ್ತದ ಅದೇ ಸಮಯದಲ್ಲಿ ಬಂಡಿ ಉತ್ಸವ ಸಮಯದಲ್ಲಿ ವೈದ್ಯನಾಥ ಕ್ಷೇತ್ರದಲ್ಲಿ ಕೂಡ ಭಂಡಾರ ಹೊರಡ್ತದೆ. ಎರಡೂ ಭಂಡಾರಗಳು ಒಂದೇ ಕ್ರಮದಲ್ಲಿ ಕ್ಷೇತ್ರದ ಒಳಗೆ ಪ್ರವೇಶವನ್ನು ಮಾಡ್ತದೆ. ಹೀಗೆಲ್ಲ ಇರುವಾಗ, ಆಯಕಟ್ಟಿನಲ್ಲಿ ಇರುವಾಗ, ಸಂಪ್ರದಾಯ ಕಟ್ಟುಪಾಡಿಗೆ ಹೊಂದಿಕೊಂಡಿರುವಾಗ ಇನ್ನೊಂದು ಭಂಡಾರವನ್ನು ನಿರ್ಮಿಸ ನಿರ್ಮಿಸುವಂಥ ಅಗತ್ಯತೆ ಏನಿತ್ತು ಅಂತ ಹೇಳ್ಕೊಂಡು ಗ್ರಾಮಸ್ಥರ ಪ್ರಶ್ನೆ. ಮತ್ತೆ ಈ ಗೊಂದಲಕ್ಕೆ ಯಾರು ನಿರ್ಮಾಣ ಮಾಡಿದ್ದಾರೆ, ಅವರೇ ಅದನ್ನು ಕೆಡವಿದ್ದಾರಾ ಅಥವಾ ಹೊರಗಿನವರು ಮಾಡಿದ್ದಾರಾ ಎಂಬುದೇ ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದರೆ ನಾವಿಲ್ಲಿ ನೋಡ್ಬೋದು, ಈಗ ಹಿಂದಿನ ಎರಡು ಕಮಿಟಿಯ ಅವಧಿಯಲ್ಲಿ ನಾವು ಸದಸ್ಯನಾಗಿದ್ದೆ, ವ್ಯವಸ್ಥಾಪನಾ ಸಮಿತಿಯ ಸದಸ್ಯನಾಗಿದ್ದೆ. ಆ ಸದಸ್ಯನಾಗಿರುವಂತಹ ಸಂದರ್ಭದಲ್ಲಿ ನಾವು ಬಂ ಬಂಟನಿಗೆ ದೈವದರ್ಪಣೆಯಂತೆ ಬಂಟನಿಗೆ ಮುಖವಾಡ ಆಗಬೇಕಿತ್ತು, ಚಿನ್ನದ ಮುಖವಾಡ ಆಗಬೇಕಿತ್ತು. ಅದು ಸಾಧಾರಣ ನಾಲ್ಕು ಕೆ ಜಿ ಹತ್ತಿರ ಹತ್ತಿರ ಇತ್ತು ಅದು. ಅದಕ್ಕೆ ಅಪ್ರೂವಲ್ ಕೊಟ್ಟು ನಮಗೆ ಬ್ಯಾಂಗ್ಳೂರು ಎಂಡೋಮೆಂಟ್ ಆಫೀಸಿಂದ ಕೂಡ ಅಪ್ರೂವಲ್ ಬಂದಿದೆ. ಅದೆಲ್ಲ ಆ ರೀತಿಯಲ್ಲಿ ಎಲ್ಲ ಇಡೀ ಎಂಟೈರ್ ಗ್ರಾಮದಕ್ಕೆ ರೆಡಿಯಾಗಿರುವಾಗ ಇವರು ಏಕಾಏಕಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಡಿ ಸಿಗೆ ಒಂದು ಪತ್ರ ಬರೀತಾರೆ. ಏನು ಅಂತ ಹೇಳಿದರೆ, ನನಗೆ ದೈವಸ್ಥಾನದ ಚಿನ್ನವನ್ನು ಮಾರಲಿಕ್ಕೆ ಅನುಮತಿ ಬೇಕು ಅಂತ. ಯಾರು? ಒಂದು ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ತನ್ನ ಕ್ಷೇತ್ರದ ತಾನು ಒಂದು ರೂಪಾಯಿ ಹಾಕದೆ, ತನ್ನ ಹೆಸರಲ್ಲಿ ಒಂದು ರೂಪಾಯಿಯ ರಸೀದಿ ಈ ಕ್ಷೇತ್ರದಲ್ಲಿ ಇಲ್ಲದೆ, ತನ್ನ ಈ ದೈವಸ್ಥಾನದ ಐತಿಹಾಸಿಕ ದೈವಸ್ಥಾನ Kondana ದೈವಸ್ಥಾನದ ಚಿನ್ನವನ್ನು ಮಾರಾಟ ಮಾಡಲಿಕ್ಕೆ ಡಿ ಸಿಗೆ ಅರ್ಜಿ ಬರೀತಾರೆ. ಆ ಅರ್ಜಿ ನಮಗೆ ಆ ದೈವದ ಸೂಚನೆ ಏನೋ ಇತ್ತು, ಅದು ದೈವಕ್ಕೆ ನಮಗೆ ತಿಳಿಸ್ಬೇಕಂತ ಇತ್ತು. ಕಟ್ಟೆ ಜಾತ್ರೆಯ ಸಂದರ್ಭದಲ್ಲಿ ನಮಗೆ ಆ ಅರ್ಜಿ ಸಿಗ್ತದೆ. ನಾವು ಅದನ್ನು ದೈವದ ಎದುರಲ್ಲಿ ನಾವು ಹೇಳ್ತೇವೆ, ಈ ಥರ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಹೀಗೀಗೆ ಲೆಟರ್ ಕೊಟ್ಟಿದ್ದಾರೆ, ನಿನಗೆ ಮುಖವಾಡ ಈಗ ಅಪ್ರೂವಲ್ ಲೆವೆಲ್ ಇದೆ, ಅದನ್ನು ನೀನು ಮಾಡಿಸಬೇಕು ಅಂತ. ಇವರು ಆಗ ಅದಕ್ಕೆ ಕೂಡ ದೈವಕ್ಕೆ ಕೂಡ ಪ್ರಶ್ನೆ ಮಾಡುವ ಹಂತಕ್ಕೆ ಬರ್ತಾರೆ. ದೈವ ಹೇಳ್ತದೆ, ನನಗೆ ಏನು ಬೇಕು ಅದನ್ನು ಸುರುವಿಗೆ ಮಾಡಿ ಮತ್ತೆ ಅದನ್ನು ನಾವು ಮತ್ತೆ ನೋಡುವ ಅಂತ. ನಾನು ಇದೇ ಇದೇ ಪ್ರಶ್ನೆಯಲ್ಲಿ ನಾನು ಹೇಳುದು, ಇದನ್ನು ಕ್ಷೇತ್ರದ ನಿಧಿ ಏನಿದೆ ಅದನ್ನೇ ಮಾರಾಟ ಮಾಡಲಿಕ್ಕೆ ಹೊರಟವನು ಇದೆಲ್ಲ ಏನು ಮಾಡಬಾರ್ದು ಅಂತ ಹೇಳ್ಕೊಂಡು. ಮತ್ತೆ ನಮ್ಮದು ಏಕ ಪ್ರಶ್ನೆ, ಯಾಕೆ ಬೇಕಿತ್ತು ಭಂಡಾರ ಮನೆ ಒಂದು ಇರುವಾಗ? ಎರಡು ಭಂಡಾರ ಮನೆ ಆಲ್ರೆಡಿ ಇದೆ, ಎರಡು ಮೂರು ದೈವಕ್ಕೆ ಸಂಬಂಧಪಟ್ಟಂತೆ ಎರಡು ಭಂಡಾರ ಮನೆ ಐತಿಹಾಸಿಕದಿದೆ, ಯಾಕೆ ಮಾಡಬೇಕೆಂದು ಎಂದು ಹೇಳುವುದೇ ನಮ್ಮ ಒಂದು ಪ್ರಶ್ನೆ. ಮತ್ತೆ ಇನ್ನೊಂದು ವಿಷಯ ಏನಂತ ಹೇಳಿದರೆ, ನಮ್ಮ ಈಗ ಕ್ಷೇತ್ರದ ಏನು ಭದ್ರತಾ ಕೊಠಡಿಯಲ್ಲಿ ನಮ್ಮ ಚಿನ್ನಾಭರಣಗಳೇನಿತ್ತ, ಇಷ್ಟು ವರ್ಷಗಳಿಂದ ಅದರಲ್ಲಿ ಏನಿತ್ತ ಅದನ್ನು ಈಗ ಡಿ ಸಿ ಆಫೀಸಿಗೆ ಶಿಫ್ಟ್ ಮಾಡಿದ್ದಾರೆ. ಪ್ರತಿಭಟನೆಗಳಾಗಿವೆ, ಎಲ್ಲ ಒಪ್ಪುವಂಥದ್ದು, ಎಲ್ಲರನ್ನು ದಾರಿ ತಪ್ಪಿಸುವಂಥ ಕೆಲಸ ಇದರಲ್ಲಿ ಮಾಡಿದ್ದಾರೆ. ಹಾಗೆ ನಮ್ಮ ಬಾಂಧವರು, ನಮ್ಮ ಹಿಂದೂ ಸಂಘಟಕರು ಏನು ಮಾಡಿದ್ದಾರೆ, ಅದಕ್ಕೆ ಪ್ರತಿಭಟನೆ ಮಾಡಿದ್ದಾರೆ. ಪ್ರತಿಭಟನೆಯಲ್ಲಿ ಇದ್ದವರು ಕೂಡ ಇಲ್ಲಿನ ಚಾಕರಿಯವರು, ಇದೇ ಭಂಡಾರ ಮನೆಯಲ್ಲಿ ಚಾಕರಿ ಮಾಡಿದವರೇ ಪ್ರತಿಭಟನೆಯಲ್ಲಿ ಇದ್ದವರು ಇವತ್ತು ಇಲ್ಲಿ ಬಂದಿದ್ದಾರೆ. ಯಾಕಂದರೆ ಇಲ್ಲಿ ಕ್ಷೇತ್ರದ ನಿಧಿಯಿಂದ ಒಂದು ಲಕ್ಷದ ಮೇಲ್ಪಟ್ಟು ನಾವು ತೆಗಿಬೇಕಾದರೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ಅನುಮತಿ ಬೇಕು. ಇದೇ ಕೃಷ್ಣ ಶೆಟ್ಟಿ ತಾಮಾರು ಹೇಳುವವರು ಕಳೆದ ನನ್ನ ಅವಧಿ ಮುಗೀತದೆ ಅಂತ ಹೇಳುವಾಗ ಹದಿನೈದು ದಿವಸದಲ್ಲಿ ನಿಯರ್ಲಿ ಟ್ವೆಂಟಿ ಟೂ ಲ್ಯಾಕ್ಸ್ ಅಕೌಂಟಿಂದ ವಿಡ್ರಾಲ್ ಆಗಿದೆ ವಿದೌಟ್ ಅಪ್ರೂವಲ್. ಒಂದು ಧಾರ್ಮಿಕ ದತ್ತಿ ಸರ್ಕಾರದ ಅನುಮೋದನೆಯಲ್ಲಿರುವಂತಹ ಒಂದು ಕ್ಷೇತ್ರದ ಅಮೌಂಟ್ ತೆಗಿಬೇಕಾದ್ರೆ ಅದಕ್ಕೆ ಅಪ್ರೂವಲ್ ಬೇಕು. ನಾವು ಒಂದು ಬಿಡಿ ಕಾಸು ಆಚೆ ಈಚೆ ಮಾಡಲಿಕ್ಕೆ ಅಪ್ರೂವಲ್ ಬೇಕು. ಇಲ್ಲಿ ಟ್ವೆಂಟಿ ಟೂ ಲ್ಯಾಕ್ಸ್ ಅದರಲ್ಲಿ ವಿಡ್ರಾಲ್ ಆಗಿದೆ ಅಂತ ಹೇಳಿದ್ರೆ ಎಲ್ಲರೂ ಕೇಳುವಂಥ ಪ್ರಶ್ನೆ, ಯಾರ ಹಣ? ಕ್ಷೇತ್ರದ ಹಣ, ದೈವ ದುಡ್ದ ಹಣ, ಗ್ರಾಮಸ್ಥರು ಹರಕೆ ಹಾಕಿದ ಹಣ. ಯಾಕಂದ್ರೆ ಇದನ್ನೆಲ್ಲ ಕ್ವಶನ್ ಮಾಡುವಾಗ ಇವರಿವರ ಸ್ವಪ್ರತಿಷ್ಠೆಗೆ ದೈವಸ್ಥಾನವನ್ನು ವೇದಿಕೆ ಮಾಡಿ ಇಲ್ಲಿ ಹಿಂದೂ ಧಾರ್ಮಿಕ ಭಾವನೆ ಏನಿದೆ, ಭಕ್ತರ ಭಾವನೆ ಏನಿದೆ, ಅದಕ್ಕೆ ಧಕ್ಕೆ ತರ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಗ್ರಾಮಸ್ಥರು ಮತ್ತು ನಮ್ಮ ಪ್ರಾರ್ಥನೆ ಏನಂತ ಹೇಳಿದ್ರೆ, ಇದಕ್ಕೆ ಎಲ್ಲಿ ತೊಡಕಾಗಿದೆ, ಗ್ರಾಮದ ದೈವದ ಒಂದು ಏನು ತೊಡಕು ಬಂದಿದೆ, ಅದಕ್ಕೆ ದೈವವೇ ಉತ್ತರ ಕೊಡಬೇಕು. ಆದಷ್ಟು ಬೇಗ ಕಲೆ ಕಾರ್ಣಿಕವನ್ನು ಈ ದೈವ ತೋರಿಸಿಕೊಡ್ಬೇಕು ಅಂತ ಹೇಳ್ಕೊಂಡು ನಮ್ಮ ಪ್ರಾರ್ಥನೆ. ನನ್ನ ಹೆಸರು ಪ್ರಸಾದ್ ಮಡ್ಯಾರ್.
ಈಗ ಮೊನ್ನೆ ಘಟನೆ ನಂತರ ಈ ಚಿನ್ನಾಭರಣ ಯಾವುದೇ ಇಲ್ವಾ ಈಗ?
ಘಟನೆ ಆಗಿ ಒಂದು ನೆಕ್ಸ್ಟ್ ಡೇಯಲ್ಲಿ ಇವರು ಇಲ್ಲಿಂದ ಶಿಫ್ಟ್ ಮಾಡಿದ್ದಾರೆ, ಡಿ ಸಿ ಆಫೀಸಿಗೆ ಶಿಫ್ಟ್ ಮಾಡಿದ್ದಾರೆ. ಅದನ್ನು ಕೊಂಡೋದ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದರೆ, ನಾವು ಅಂಗಡಿಯಲ್ಲಿ ಸಾಮಾನು ಕಟ್ಟಿ ಕೊಂಡೋದಾಗೆ ಕೊಂಡೋಗಿದ್ದಾರೆ. ನಮ್ಮ ಭಾವನೆಗೆ ತುಂಬ ಬೇಜಾರಾಗಿದೆ. ಈಗ ನಾವು ಪ್ರತಿಭಟನೆ ಯಾವುದಕ್ಕೆ ಮಾಡಬೇಕು? ಪ್ರತಿಭಟನೆ ಮಾಡಬೇಕು ಇಲ್ಲಿ ಚಿನ್ನ ಕೊಂಡೋದಕ್ಕೆ ಮಾಡಬೇಕು. ನಮ್ಮ ಪರಿಧಿಯನ್ನು, ನಮ್ಮ ಗ್ರಾಮದ ಪರಿಧಿಯನ್ನು ಬಿಟ್ಟು ನಮ್ಮ ದೈವದ ಸೊತ್ತುಗಳು ಹೊರಗೆ ಹೋಗ್ಲಿಕ್ಕಿಲ್ಲ. ದೈವ ದುಡ್ದ ಹಣ, ದೈವದ ಧ್ವಜ ಏನಿದೆ ಕೊಡಿ ಅಂತ ನಾವು ಏನು ಹೇಳ್ತೇವೆ, ತಲೆ ಮೇಲೆ ಹೊತ್ತು ಮೂರು ಸುತ್ತು ಬಂದು ಅದನ್ನು ಕೊಡಿ ಏರಿಸ್ತೇವೆ. ಅದಕ್ಕೆ ರಾಜ ಮರ್ಯಾದೆ ಇದೆ, ರಾಜ ಗೌರವ ಇದೆ ಅದಕ್ಕೆ. ಅದಕ್ಕೆ ನಾವು ಅಷ್ಟು ಭಕ್ತಿಯಿಂದ, ನಮ್ಮ ಶ್ರದ್ಧೆಯಿಂದ ನಾವು ಅದಕ್ಕೆ ಭಕ್ತಿ ಮಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ. ಅದನ್ನು ಕೂಡ ಒಂದು ಪೆಟ್ಟಿಗೆಯಲ್ಲಿ ಹೇಗೆ ಹೊಕ್ಕಿಸಿದ್ದಾರೆ ಅಂತ ಹೇಳಿದ್ರೆ, ಅದು ಕುತ್ತಿಗೆ ಹೀಗೆ ಬೆಂಡು ಮಾಡಿದಾಗೆ ಹೊಕ್ಕಿಸಿದ್ದಾರೆ. ಯಾಕಂದ್ರೆ ನಾವು ಹೊರಗಿನವರಿಗೆ ಹೇಳುವುದಿಲ್ಲ, ಯಾರು ಅಧಿಕಾರಿಗಳಿದ್ರೆ ಅವರಿಗೆ ನಾವು ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂದ್ರೆ ಅವರಿಗೆ ಇಲ್ಲಿನ ವಿಚಾರ ಗೊತ್ತಿಲ್ಲ. ಇಲ್ಲಿಂದ ಇಲ್ಲಿಂದ ಬಂದು ಯಾರು ಅವರು ಖುದ್ದು ಕೃಷ್ಣಶೆಟ್ಟಿ ತಾಮಾರ್ ಇದ್ದೇ ಅದನ್ನು ಹ್ಯಾಂಡ್ ಓವರ್ ಮಾಡಿರುವಂಥದ್ದು. ಯಾಕೆ ಬೇಕಿತ್ತು? ದೈವಸ್ಥಾನದ ಎರಡು ಸಾವಿರದ ಇಸ್ವಿಯಲ್ಲಿ ನಮ್ಮ ಹತ್ರ ಡಾಕ್ಯುಮೆಂಟ್ ಉಂಟಲ್ಲ, ಡಿ ಸಿ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಇಲ್ಲಿ ಬಂಗಾರ ಇಡ್ಲಿಕ್ಕೆ. ಯಾರು ಹೇಳಿದ್ದು ಬಂಗಾರ ಇಡ್ಲಿಕ್ಕೆ? ಖಾಸಗಿ ಭೂಮಿ, ಖಾಸಗಿ ಭೂಮಿ ಅಂತ ಪ್ರತಿಭಟನೆಯಲ್ಲಿ ಇದ್ದ ಮೀಡಿಯಾದಲ್ಲಿ ಹೇಳ್ತಾರೆ ಇವರು. ಯಾರು ಹೇಳಿದ್ದು ಖಾಸಗಿ ಭೂಮಿ ಅಂತ? ಖಾಸಗಿ ಭೂಮಿ ಭಂಡಾರ ಮನೆ ಏನಿದೆ ಅದು ಖಾಸಗಿ ಭೂಮಿ ಆಗಿರ್ಬೋದು. ದೈವದ ಏನು ಸೊತ್ತುಗಳು ಇರ್ತವೆ ಅದಕ್ಕೆ ಅಪ್ರೂವಲ್, ಡಿ ಸಿ ಅಪ್ರೂವಲ್ ಇದೆ.
ಯಾಕಂದ್ರೆ ಎಲ್ಲ ಗ್ರಾಮಸ್ಥರನ್ನು ಇಷ್ಟವರೆಗೆ ಏನು ಮಾಡಿದಂದ್ರೆ ದಾರಿ ತಪ್ಪಿಸ್ತಾ ಬಂದದ್ದು. ಈ ಹಿಂದೆ ಇವರಿಗೆ ತಂತ್ರಿಯವರನ್ನು ವೈಯಕ್ತಿಕವಾಗಿ ಆಗುವುದಿಲ್ಲ. ತಂತ್ರಿಯವರು ಇಲ್ಲಿ ನಮ್ಮ ಬ್ರಹ್ಮಕಲಶದ ಸಮಯದಲ್ಲಿ ಬ್ರಹ್ಮಕಲಶ ಮಾಡಬಾರ್ದು ಅಂತ ಹೇಳ್ಕೊಂಡು ತಂತ್ರಿಯನ್ನು ಅವಾಯ್ಡ್ ಮಾಡಲಿಕ್ಕೆ ನೋಡಿದರು. ಒಂದು ಟೀಮನ್ನು ತಂತ್ರಿಯವರನ್ನು ಕರೆಸಲಿಕ್ಕೆ ನೋಡಿದರು, ಇನ್ನೊಂದು ಕಡೆ ಕಂಕನಾಡಿ ಶಾಂತಿಯವರನ್ನು ಕರೆಸಲಿಕ್ಕೆ ನೋಡಿದರು. ಕಂಕನಾಡಿಯ ಶಾಂತಿಯವರಿಗೆ ತಂತ್ರಿಯವರು ಬರುವುದನ್ನು ತಿಳಿಸದೆ ಗರಡಿಯನ್ನು ಇದು ಓಪನ್ ಮಾಡಲಿಕ್ಕೆ ನೋಡಿದರು, ಉದ್ಘಾಟನೆ ಮಾಡಲಿಕ್ಕೆ ನೋಡಿದರು, ಅದರ ಗೃಹ ಪ್ರವೇಶವನ್ನು ಮಾಡಲಿಕ್ಕೆ ನೋಡಿದರು. ತಂತ್ರಿಯವರಿಗೆ ಮತ್ತು ಶಾಂತಿಯವರಿಗೆ ಮಾತುಕತೆ ಆಯಿತು. ಇದೇ ಕೃಷ್ಣಶೆಟ್ಟಿ ತಾಮಾರವರು ಖುದ್ದು ಅವರನ್ನು ಕರೆಸಿ ಮತ್ತೆ ಅದನ್ನು ತಂತ್ರಿಯ ಮೇಲೆ ಒಂದು ಜಾತಿಯನ್ನು ಎತ್ತಿಕಟ್ಟುವಂತಹ ಪ್ರಯತ್ನ ಮಾಡಿದರು. ಏಕಂತ ಹೇಳಿದ್ರೆ ಅದನ್ನು ಸ್ಪಷ್ಟನೆ ಕೊಡ್ತೇನೆ. ಈಗ ಇಂದಿಗೂ ಕೂಡ ಕೋಟೆಗಾರು ಗ್ರಾಮದಲ್ಲಿ ಆ ದ್ವಂದ್ವ ನಡೀತಾ ಇದೆ. ಕೃಷ್ಣ ನಾವು ಅದನಂತರ ಅದ ತದನಂತರ ನಾವು ಹೋಗಿ ಕಂಕನಾಡಿ ಶಾಂತಿಯವರ ಹತ್ರ ಹೋಗಿ ಮಾತಾಡಿದ್ವಿ. ಗ್ರಾಮಸ್ಥರು, ಜೀರ್ಣೋದ್ಧಾರ ಸಮಿತಿಯವರು ಎಲ್ಲರಿದ್ರು ಅದರಲ್ಲಿ. ನಾವು ಹೋಗಿ ಶಾಂತಿಯವರ ಹತ್ರ ಮಾತಾಡಿದಾಗ ಅವ್ರ ಹತ್ರ ಹೇಳಿದ್ವಿ, ನೀವು ಬನ್ನಿ ಅದಕ್ಕೆ ವ್ಯವಸ್ಥೆ ಮಾಡುವ ಅಂತ ಹೇಳ್ಕೊಂಡು ಎಲ್ಲ ಹೇಳಿದ್ವಿ. ತದನಂತರ ಅವರೇ ಕರೆದ್ರು ನಮ್ಮನ್ನು. ನಾವು ಹಿರಿಯರ ಹತ್ರ ಎಲ್ಲ ಮಾತಾಡಿದ್ದೇವೆ, ಅದಕ್ಕೆ ನಾವು ವ್ಯವಸ್ಥೆ ಮಾಡ್ತೇವೆ, ಅದನ್ನು ಪುನಃ ಮಾಡ್ತೇವೆ ಅಂತ ಹೇಳಿ ಕರೆದ್ರು ಶಾಂತಿಯವರು. ನಾವು ತಂತ್ರಿಯವರ ಹತ್ರ ಮಾತಾಡಿದ್ವಿ, ತಂತ್ರಿಯವರು ಒಪ್ಪಿಕೊಂಡ್ರು. ಶಾಂತಿಯವರ ಹತ್ರ ಪುನಃ ಹೋಗಿ ಮಾತಾಡಿದ್ವಿ. ತಾ ಶಾಂತಿಯವರು ಹೇಳಿದ್ರು, ಗ್ರಾಮದವರು ನೀವೊಂದು ಲೆಟರ್ ಕೊಡಬೇಕು, ಯಾಕಂದ್ರೆ ಇದು ನಾನು ಸುಳ್ಳು ಹೇಳುವುದಲ್ಲ, ನಾನು ಇನ್ನೊಬ್ಬನಾಗಿ ಸುಳ್ಳು ಹೇಳುವುದಲ್ಲ, ನಾಳೆ ಅವರನ್ನು ಕೂಡ ಬೇಕಾದ್ರೆ ನೀವು ಮಾತಾಡಿಸಬಹುದು. ಇದೇ ಶಾಂತಿಯವರು ಹೇಳಿದ್ರು, ನೀವು ಗ್ರಾಮಸ್ಥರು ಒಂದು ಲೆಟರ್ ಕೊಡಬೇಕು, ಕೃಷ್ಣಶೆಟ್ಟಿ ತಾಮಾರು ಒಂದು ಲೆಟರ್ ಕೊಡಬೇಕು, ಫಸ್ಟಿಗೆ ಗ್ರಾಮದವರು ಕೊಡಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಹೇಳಿದ್ವಿ, ಗ್ರಾಮದವರು ಕೊಡುವ ಮೊದಲು ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಲೆಟರ್ ಕೊಡಬೇಕು, ನಾವು ಕೊಡ್ತೇವೆ, ನಾವು ಕರ್ಕೊಂಡಂದ ಮೇಲೆ ನಮಗೆ ನಿಮ್ಮ ಮೇಲೆ ಗೌರವ ಇದೆ, ನಾವು ಅದನ್ನು ಮಾಡಿಸ್ಲಿಕ್ಕೆ ಏನಲ್ಲಿ ಅಲ್ಲಿ ಉಳಿದಿದೆ ಮಾಡಲಿಕ್ಕೆ ಅದನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ, ನಾವು ಅದಕ್ಕೆ ಸಿದ್ಧರಾಗಿಯೇ ನಿಮ್ಮಲ್ಲಿಗೆ ಬಂದಿದ್ದೇವೆ ಅಂತ ಶಾಂತಿಯವರಲ್ಲಿ ಹೇಳಿದ್ದೇವೆ. ಹಾಗೆ ಹೇಳಿ ಆಗ ಅಲ್ಲಿ ತೀರ್ಮಾನ ಆಯಿತು, ಕೃಷ್ಣಶೆಟ್ಟಿ ತಾಮಾರು ಒಂದು ಲೆಟರ್ ಕೊಟ್ಟ ಕೂಡಲೇ ಗ್ರಾಮಸ್ಥರು ನಾವು ಒಂದು ಲೆಟರ್ ಕೊಡುದು ಅಂತ. ಇದೇ ರಂಜನ್ ರೈ ಎಲ್ಲ ಹೋಗಿ ಕೃಷ್ಣಶೆಟ್ಟಿ ತಾಮಾರು ಹತ್ರ ಕೇಳಿದ್ದಾರೆ. ಇವರು ಅಲ್ಲಿ ಕೂಡ ಒಂದು ಜಾತಿಯನ್ನು ಎತ್ತಿಕಟ್ಟುವ ಪ್ರಯತ್ನ ಮಾಡಿದ್ದಾರೆ. ಇವರಲ್ಲಿ ಒಂದು ಜಾತಿಯನ್ನು ಎತ್ತಿಕಟ್ಟಿ ಅವರ ಆ ಲೆಟರ್ ಇನ್ನೂ ಕೂಡ ಕೊಡಲಿಲ್ಲ. ಯಾಕೆ? ಮೊನ್ನೆ ಮೂರು ತಾರೀಕುವರೆಗೆ ಅವರಿಗೆ ಟ ಸಮಯ ಇತ್ತಲ್ಲ, ಅದನ್ನು ಮಾಡುವ ಅವಕಾಶ ಇತ್ತಲ್ಲ, ಯಾಕೆ ಇಷ್ಟವರೆಗೆ ಮಾಡಲಿಲ್ಲ? ಅದನ್ನು ಯಾಕೆ ಪೆಂಡಿಂಗ್ ಇಟ್ಟಿದ್ದಾರೆ? ಅದನ್ನು ಮಾಡ್ಬೋದಿತ್ತಲ್ಲ, ಶಾಂತಿಯವರನ್ನು ಕರೆಸಿ ಅಲ್ಲಿ ಏನು ಬಾಕಿಯಾಗಿದೆ ಅದನ್ನು ಮಾಡುವ ವ್ಯವಸ್ಥೆ ಮಾಡ್ಬೋದಿತ್ತಲ್ಲ. ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಇನ್ನೊಂದು ತಾನು ಇನ್ನೊಬ್ಬನ್ನು ಹೊಡಿಲಿಕ್ಕೆ ಇನ್ನೊಂದು ಒಬ್ಬರನ್ನು ಯೂಸ್ ಮಾಡುವಂಥದ್ದು. ಅದೇ ಇಷ್ಟವರೆಗೆ ಆದದಷ್ಟೇ. ಖಾಲಿ Kondana ದೇವಸ್ಥಾನ ಅಂತಲ್ಲ, ಬೀರಿ ಗಣೇಶ ಮಂದಿರ ಆಗಿರ್ಬೋದು, ಇನ್ನಿತರ ಧಾರ್ಮಿಕ ಕ್ಷೇತ್ರಗಳ ಆಗಿರ್ಬೋದು, ಇವರೆಲ್ಲ ಕ್ಷೇತ್ರದಲ್ಲೂ ಕೈ ಆಡಿಸಿ ಮಾಡಿದ್ದಿದೆ. ಹಿಂದೂ ಹಿಂದೂ ಧಾರ್ಮಿಕ ನಾನು ಅಲ್ಲಿಂದ ಬಂದೆ ಇಲ್ಲಿಂದ ಬಂದೆ ಹೇಳುವುದು ಮಾತ್ರ, ಇಲ್ಲಿ ಏನು ಆಗಬೇಕು ಆ ವ್ಯವಸ್ಥೆಗಿಲ್ಲ. ಈಗ ನಾವು ಈಗ ಜೀರ್ಣೋದ್ಧಾರ ಮಾಡಿದ್ದಾರೆ, ಕೃಷ್ಣಶೆಟ್ಟಿ ತಾಮಾರ ಬಂದ ಮೇಲೆ ಜೀರ್ಣೋದ್ಧಾರ ಆಯಿತು ಅಂತ ಹೇಳಿದರು. ಇದೇ ಸೋಮೇಶ್ವರದಲ್ಲಿ ಮೀಟಿಂಗ್ ಆಗುವಾಗ ನಾನು ಮಾತಾಡಿದೆ, ನಾನು ಹೇಳಿದೆ ಜೀರ್ಣೋದ್ಧಾರದ ಲೆಕ್ಕ ಇನ್ನೂ ಕೂಡ ಆಗಲಿಲ್ಲ, ಹೊರ ಕಾಣಿಕೆಗೆ ಎಷ್ಟು ಎಕ್ಸ್ಪೆನ್ಸ್ ಆಗಿದೆ ಅದು ಆಗಲಿಲ್ಲ ಅಂತ. ತದನಂತರ ಪೇಮೆಂಟ್ ಆಗಿದೆ ಅದೆಲ್ಲ ಹೇಳಿದ ನಂತರ ಎಲ್ಲಿ ಗ್ರಾಮವನ್ನು ಕರೆದು ಲೆಕ್ಕ ಕೊಟ್ಟಿದ್ದಾರೆ? ಗ್ರಾಮಕ್ಕೆ ಎಲ್ಲಿ ಲೆಕ್ಕ ಬಂದಿದೆ? ಎಷ್ಟು ರಶೀದಿ ಆಗಿದೆ, ಎಷ್ಟು ರಶೀದಿ ಬುಕ್ ಪ್ರಿಂಟ್ ಆಗಿದೆ ಅಂತ ಎಲ್ಲಿ ಅಪ್ರೂವಲ್ ಇದೆ ಎಂಡೋಮೆಂಟಿಂದ?
ರಶೀದಿಗೆ ಅಪ್ರೂವಲ್ ಬೇಕಲ್ವಾ? ಎಂಡೋಮೆಂಟ್ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟ ಕ್ಷೇತ್ರ ಆಗಿರೋದ್ರಿಂದ ಇಷ್ಟು ರಶೀದಿ ಆಗಿದೆ, ಇಷ್ಟು ಕಲೆಕ್ಷನ್ ಆಗಿದೆ, ಇಷ್ಟು ಮಾಡ್ಲಿಕ್ಕೆ ಇಷ್ಟು ಅಪ್ರೂವಲ್ ಬೇಕು. ಎಲ್ಲಿದೆ ಗರಡಿ ನಿರ್ಮಾಣದ ಅಪ್ರೂವಲ್ ಎಲ್ಲಿದೆ? ಮತ್ತೆ ಇನ್ನೊಂದು ಸೂಕ್ಷ್ಮ ವಿಚಾರ ಹೇಳ್ತೇನೆ ನಾನು. ಇದೇ ಇವರು ಬಂದ ಕೂಡಲೇ ಇಡೀ ಪ್ರಚಾರ ಮಾಡಿದ್ರು, ಇಲ್ಲಿ ಮುಸ್ಲಿಮರಿಗೆ ಇದು ಸಂತೆ ಮಾಡ್ಲಿಕ್ಕಿಲ್ಲ, ಅವರು ಬರ್ಲಿಕ್ಕಿಲ್ಲ, ಇವರು ಬರ್ಲಿಕ್ಕಿಲ್ಲ ಅಂತ ಮಾಡಿದ್ರು. ಇದೇ ಗರಡಿ ನಿರ್ಮಾಣ ಆಗುವಾಗ ನಾನು ಒಳಗೆ ಹೋಗಿ ನೋಡ್ತೇನೆ, ಗರಡಿಯ ಪಂಚಾಂಗ ಅನ್ಯ ಧರ್ಮದವರು ಮಾಡ್ತಾ ಇದ್ದಾರೆ. ಆಗ ಇವರ ಧರ್ಮನಿಷ್ಠೆ ಎಲ್ಲಿ ಹೋಯಿತು? ಇದೇ ಜೆ ಸಿ ಬಿ ಮೊನ್ನೆ ಮಾರ್ಚ್ ತಿಂಗಳಲ್ಲಿ ಇದೇ ಜೆ ಸಿ ಬಿಯಿಂದ ಡೆಮಾಲಿಷ್ ಆಯಿತು. ಭಂಡಾರದ ಇಲ್ಲು ಅಂತ ಹೇಳ್ಕೊಂಡು ಭಂಡಾರದ ಮನೆ ಅಂತ ಏನು ಅನಧಿಕೃತ ಕಟ್ಟಡ ಹೇಳ್ತಿದ್ದಾರೆ, ಅದು ಡೆಮಾಲಿಷ್ ಆಯಿತು. ಕಳೆದ ಮಾರ್ಚ್ ತಿಂಗಳಲ್ಲಿ ಬ್ರಹ್ಮಕಲಶದ ಮೊದಲು ಇದೇ ಜೆ ಸಿ ಬಿಯನ್ನು ಇಟ್ಕೊಂಡು ನಮ್ಮ ಏನು ಸಾನ್ನಿಧ್ಯ ಏನಿದೆ, ಇದು ಮತ್ತೆ ಬಂಟಕಲ್ಲು ಏನಿದೆ, ಅದರ ಸುತ್ತಲೂ ಜೆ ಸಿ ಬಿ ಓಡಾಡಿದೆ. ಕಣ್ಣಾರೆ ಕಂಡದ್ದು ನಾನಿದ್ದೇನೆ, ಎಲ್ಲ ಗ್ರಾಮಸ್ಥರಿದ್ದಾರೆ. ಈ ಮನುಷ್ಯ ಕೃಷ್ಣಶೆಟ್ಟಿ ತಾಮಾರು ಹೇಳುವ ಮನುಷ್ಯ ಚಪ್ಪಲಿ ಹಾಕಿ ಬಂಟಕಲ್ ಹತ್ರ ನಿಂತಿದ್ದಾರೆ. ಇದೇ ಚಿದಾನಂದ ಪೂಜಾರಿ ಅಂತ ಹೇಳುವವರು ವ್ಯವಸ್ಥಾಪನಾ ಸಮಿತಿಯ ಸದಸ್ಯ. ಅವರು ಇಲ್ಲದಿದ್ರೆ ಬಂಟಕಲ್ಲನ್ನು ಅವನು ಎತ್ತುತ್ತಾನೆ. ಅವನು ಯಾವ ಜಾತಿಯವನು ಜೆ ಸಿ ಬಿ ಡ್ರೈವರ್? ಇದೇ ಲಾರಿ ಬಂದು, ಮಿನಿ ಲಾರಿ ಬಂದು ಬಂಟಕಲ್ಲಿಗೆ ಸುತ್ತೊಡೆದು ಮಣ್ಣು ಕೊಂಡೋಗ್ತಾ ಉಂಟು. ಅದಕ್ಕೆ ಯಾರು ಯಾಕೆ ಪ್ರತಿಭಟನೆ ಮಾಡಲಿಲ್ಲ? ಅವನು ಯಾವ ಜಾತಿಯವನು ಡ್ರೈವರ್? ಅವನು ಅದೇ ಜಾತಿಯವನಲ್ವಾ? ಇವರು ಯಾಕೆ ಈಗ ಪ್ರತಿಭಟನೆ? ಈಗ ನಾವು ಸಮಜಾಯಿಷಿ ಕೇಳುವಾಗ ಹೇಳ್ತಾರಲ್ಲ, ಅನ್ಯ ಕೋಮಿನವನು ಬಂದ ಅಂತ, ಯು ಪಿ ಅವನು ಬಂದೀಗ ಡೆಮಾಲಿಷ್. ನಾನದನ್ನು ಸಮರ್ಥನೆ ಮಾಡ್ಲಿಕ್ಕೆ ಹೇಳ್ತಾ ಇಲ್ಲ. ಯಾವ ಮಾರ್ಚಲ್ಲಿ ಯಾವ ಕೆಲಸ ಇವರು ಮಾಡಿದ್ದಾರಾ, ಆ ಬಂಟ ದೈವ ಅದಕ್ಕೆ ತಕ್ಕ ಪ್ರತಿಫಲ ಕೊಟ್ಟಿದೆ ಅಂತ ಗ್ರಾಮಸ್ಥರಿಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು. ಒಬ್ಬ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಬಂಟಕಲ್ಲು ಸಾನ್ನಿಧ್ಯ ಇರುವಾಗ, ಅಲ್ಲಿ ಒಳಗೆ ದೈವದ ಪಿಲಿಚಾಮುಂಡಿಯ ಸಾನ್ನಿಧ್ಯ ಇರುವಾಗ ಒಂದು ಚಪ್ಪಲಿ ಹಾಕಿ ಬಂಟಕಲ್ಲು ನಮ್ಮ ಸುತ್ತ ಏನು ಗರ್ಭಗುಡಿ ಇದೆ ಅದನ್ನು ಕೂಡ ಜೆ ಸಿ ಬಿಯಲ್ಲಿ ಒಕ್ಕಿಸುವಂತ ವ್ಯವಸ್ಥೆ ಆಗಿದೆ. ಯಾಕಂದ್ರೆ ನೀವು ನೋಡಿರ್ಬೋದು ಕಲ್ಲಾಸಿದರಲ್ಲಿ ಯಾರು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ನಮ್ಮ ಹತ್ರ ಫೋಟೋ ಕೂಡ ಉಂಟು ಒಳಗಿದ್ದು, ನಾವು ಅದನ್ನು ಸ್ಪ್ರೆಡ್ ಮಾಡೋದಿಲ್ಲ, ಯಾಕಂದ್ರೆ ಒಳಗೆ ಫೋಟೋ ನಿಷಿದ್ಧ ಆಗಿದೆ. ಇಂತೆಲ್ಲ ಅವ್ಯವಸ್ಥೆ ಮಾಡಿದ್ದಾರೆ. ಈಗ ನಾನು ಎಲ್ಲ ಒಂದು ರೂಪಾಯಿ ತಿನ್ನಲಿಲ್ಲ, ನಾನು ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದೇನೆ, ಇಡೀ ಗ್ರಾಮವನ್ನು ಇಟ್ಟುಕೊಂಡು ಮಾಡಿದ್ದೇನೆ. ಎಂತ ಮಾಡಿದ್ದೀರಿ? ಎಂತ ಮಾಡಿದ್ದೀರಿ? ವಿದೌಟ್ ಪರ್ಮಿಷನ್ ಇಪ್ಪತ್ತು ಲಕ್ಷ ಯಾಕೆ ತೆಗೆದ್ರಿ ನೀವು ಅಕೌಂಟಿಂದ? ಯಾಕೆ ನೀವು ಶಾಂತಿ ಅವರನ್ನು ಕರೆಸಿ ಅವಮಾನ ಮಾಡಿ ಕಳಿಸಿದ್ರಿ? ಯಾರು ಅವರೇ ಖುದ್ದು ಹೇಳಿದ್ದು. ಶಾಂತಿ ಅವರ ಹತ್ರ ತಂತ್ರಿಯವರನ್ನು ಎತ್ತಿಕಟ್ಟಿ ತಂತ್ರಿಯವರು ಹೇಳಿದ್ದಾರೆ ಅದೇ ದಿನ, ನೀವು ಅದನ್ನು ಮುಂದುವರಿಸಿ ಅಂತ. ಇವರು ಬಂದು ಏನು ಹೇಳಿದ್ರು ಇವರು ಬಂದು ಏನು ಹೇಳಿದ್ರು, ಇಂದು ನನ್ನ ಎಂಕಾಪುಜಿ ನಿಕ್ಲು ಪೋಲೆ ಅಂತ ಹೇಳಿದ್ರು. ಇದೇ ಶಾಂತಿ ಅವರಿಗೆ ಅವರು ಹೇಳಿದ್ರು, ನೀವು ಇಲ್ಲಿಂದ ಹೊರಡಿ ಅಂತ. ಅದಕ್ಕೆ ಅವರು ಎದ್ದು ಹೋದ್ರು. ಇದೇ ನನಗೆ ಮನೋಜ್ ಶಾಂತಿ ಅವರು ಖುದ್ದು ಹೇಳಿ, ನಾನು ಕೇಳಿದೆ ಅವ್ರ ಹತ್ರ, ನಿಮ್ಮನ್ನು ಯಾರು ಅಲ್ಲಿಂದ ಹೊರಡ್ಲಿಕ್ಕೆ ಹೇಳಿದ್ದು? ನಮಗೆ ಆ ವಿಚಾರವನ್ನು ಗೊತ್ತಿದ್ರೆ ನಿಮ್ಮ ಕೈಕಾಲು ಹಿಡಿದಾದ್ರೂ ನಾವು ನಿಲ್ಲಿಸ್ತಿದ್ವಲ್ಲ ಅಂತ. ಈಗ ಕೆಲವರು ಧಾರ್ಮಿಕ ಮುಖಂಡರು ಅದು ಇದು ಅಂತ ಬಿಡ್ತಾರೆ, ಅದು ಸೆಕೆಂಡ್ರಿ. ಅವರಿಗೆ ಅವರನ್ನು ಕರೆಸಿ ಒಂದು ಇವರ ಹತ್ರ ಕೇಳಲಿ ಅವ್ರು ನಾಳೆ ಕೃಷ್ಣ ಶೆಟ್ಟಿ ತಾಮಾರ್ರೆ ಇದಕ್ಕೆ ಲೆಟರ್ ಕೊರ್ರೆ ಬಂತಿರತ್ತ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರ ಲೆಟರ್ ಕೊರ್ನ ಎಂಕ್ಲು ಬರ್ತದೆ ಪೂಜೆ ಮಲ್ಪ ಗರಡಿದ ಅಂತ. ಇದೇ ಸುರೇಶ್ ಕೆಪಿ ಕೇಳಲಿ ಅವರಿಗೆ, ಇವರೊಂದು ಧಾರ್ಮಿಕ ಮುಂದಾಳಲ್ವಾ, ಇವರು ಮೂರು ದ್ವಾರ ಕಟ್ಟಿಸಿ ಜಗತ್ತಿಗೆ ಕ್ಷೇತ್ರವನ್ನು ತೋರಿಸಿದ್ರು ಅಂತ ಹೇಳ್ತಾರಲ್ಲ, ಅದಕ್ಕೆ ಎಷ್ಟು ಬಂಡವಾಳ ಬಂದಿದೆ, ಎಷ್ಟು ಜನ ಅದಕ್ಕೆ ಎಷ್ಟು ಗೋಣಿ ಸಿಮೆಂಟ್ ಕೊಟ್ಟಿದ್ದಾರೆ, ಎಷ್ಟು ಗೋಣಿ ಜಲ್ಲಿ ಕೊಟ್ಟಿದ್ದಾರೆ.
ಯಾಕಂದರೆ ನಾವು ಯಾವಾಗಲೂ ತೋರಿಕೆಗೆ ಮಾತಾಡಬಾರ್ದು. ಒಂದು ಕ್ಷೇತ್ರ, ಒಂದು ಅದರ ಕಟ್ಟುಪಾಡು, ಅದರ ಸಂಪ್ರದಾಯ. ನಾವು ವಯಸ್ಸಿನಲ್ಲಿ ಚಿಕ್ಕದಾಗಿರ್ಬೋದು, ನಮಗೆ ಹಿರಿಯವರು ಹೇಳಿದ ಏನು ಮಾತುಂಟು ಅದು ನಮ್ಮ ಗಮನದಲ್ಲಿ ಇರಬೇಕು. ತನ್ನ ಸ್ವಪ್ರತಿಷ್ಠೆಗಾಗಿ ಒಂದು ಕ್ಷೇತ್ರವನ್ನು ವೇದಿಕೆಯನ್ನಾಗಿ ಮಾಡಬಾರ್ದು. ಅದು ಯಾವೇ ಒಂದು ಹಿಂದೂ ಆಗಿ ಹುಟ್ಟಿದ ಮೇಲೆ ಅವನ ಆ ಸಂಪ್ರದಾಯಕ್ಕೆ ಬದ್ಧನಾಗಿರಬೇಕು.